ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಪ್ರತಿಧ್ವನಿ ಚಿತ್ರದಿಂದ ಸರಿ ನಾ ಹೋಗಿ ಬರುವೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್ ಮತ್ತು ಎಸ್ ಜಾನಕಿ ಅವರು. ಸರಿ ನಾ ಹೋಗಿ ಬರುವೆ, ಮತ್ತೆ ನೀ ಎಂದು ಬರುವೆ. ಸರಿ ನಾ ಹೋಗಿ ಬರುವೆ, ಮತ್ತೆ ನೀ ಎಂದು ಬರುವೆ. ಬಾ ಎಂದಾಗ ಬರುವೆಯ ಬೇಗ. ಓ ನಾಳೆ ಸಂಜೆ, ಹ್ಞೂ ಇನ್ನು ಮುಂಚೆ, ಎಲ್ಲಿ ಅಲ್ಲೇ ಯಾರು ನೋಡದ ಜಾಗದಲ್ಲಿ. ಸರಿ ನ ಹೋಗಿ ಬರುವೆ. ಕಣ್ಣ ಮುಂದೆ ಮುಂಗುರುಳ ಆಟವೇನು, ಕಿರುನಗೆ ಹೇಳುವ ನುಡಿಯೇನು. ಕಣ್ಣ ಮುಂದೆ ಮುಂಗುರುಳ ಆಟವೇನು, ಕಿರುನಗೆ ಹೇಳುವ ನುಡಿಯೇನು. ಸಂಚೆಗೆಂಪು ಬಣ್ಣ ಈ ಕೆನ್ನೆ ಮೇಲಿದೇನು, ಬೇಡ ಬೇಡವೆಂದರೂ ಕೇಳಿದೆಯ, ನೀಡಿದೆ ನೀ ಸಿಹಿ ಕಾಣಿಕೆಯ. ಆ ಚೆಲ್ಲಾಟಕ್ಕೆ ರಂಗೇರುತ್ತಿದೆ ಬಿಡು ನನ್ನ. ಹ್ಞೂ ಸರಿ ಹ್ಞೂ ಸರಿ ನ ಹೋಗಿ ಬರುವೆ, ಮತ್ತೆ ನೀ ಎಂದು ಬರುವೆ. ನನ್ನ ಪುಣ್ಯ ಇಲ್ಲಿ ಯಾರು ನೋಡಲಿಲ್ಲ, ನಿನ್ನ ನಂಬಿ ಒಂಟಿಯಾಗಿ ಬಂದೆನಲ್ಲ. ನನ್ನ ಪುಣ್ಯ ಇಲ್ಲಿ ಯಾರು ನೋಡಲಿಲ್ಲ, ನಿನ್ನ ನಂಬಿ ಒಂಟಿಯಾಗಿ ಬಂದೆನಲ್ಲ. ಕೈಯ ಬಿಡು ಸಾಕು, ನಾ ಬೇಗ ಹೋಗಬೇಕು. ಅಂದದಿಂದ ಮನಸ್ಸನ್ನು ಸೆರೆ ಹಾಕಿ ಮೆಲ್ಲಗೆ ಓಡಲು ನೋಡುವೆಯ. ಹ್ಞೂ ನಿನ್ನ ನಾನು ಬಲ್ಲೆ, ಆಸೆ ನನ್ನ ಮೇಲೆ ಅಲ್ಲವೇನು. ಹ್ಮ್ ಏನಿಲ್ಲ ಸರಿ ನ ಹೋಗಿ ಬರುವೆ. ಟಾಟಾ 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 ಟಾಟಾ.